ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಒಕ್ಕಲಿಗ ಮುದ್ದಣ್ಣನವರ ವಚನ. ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು ಹಿಂದೆ ಇಗ್ಗಿರಲು ಅಲ್ಲಿಂದ ಆಚೆ ಮಧ್ಯಭೂಮಿ, ಮೂರು ನೆಲದ ಭೂಮಿಯ ಅರೈದು ಬೆಳೆದೆನೆಂದಡೆ ಇದು ಯಾರ ವಶವೂ ಅಲ್ಲ, ಕಾಮ ಭೀಮ ಜೀವಧನದೊಡೆಯ ನೀನೇ ಬಲ್ಲೆ. ನೀ ಕೊಟ್ಟ ಭೂಮಿಗೆ ಮುಂದೆ ಕರಲು ಅಂದರೆ ನೀ ಕೊಟ್ಟಂತಹ ಭೂಮಿ ಏನದ, ಅದಕ್ಕೆ ಕೆಲವೊಂದು ಕಡೆ ಕಪ್ಪು ಮಣ್ಣದ, ಇನ್ನು ಕೆಲವೊಂದು ಕಡೆ ಹಿಂದೆ ಇಗ್ಗಿರಲು, ಇಗ್ಗಿರಲು ಅಂದ್ರೆ ಸವಳು, ಹಿಂದೆ ಸವಳು ಮಣ್ಣದ, ಮಿಕ್ಸ್ ಅದ ಈ ಭೂಮಿ ಒಳಗೆ ಕಪ್ಪು ಮಣ್ಣು ಅದ ಮತ್ತು ಸವಳು ಮಣ್ಣನ್ನು ಅದ. ಅಲ್ಲಿಂದ ಆಚೆ ಮಧ್ಯಭೂಮಿ ಅಂದ್ರೆ ನಮ್ಮ ಶರೀರ, ನಮ್ಮ ದೇಹ, ಅಲ್ಲಿಂದ ಆಚೆ ಮಧ್ಯಭೂಮಿ ನಮ್ಮ ಶರೀರ. ಮೂರು ನೆಲದ ಭೂಮಿಯ ಆರೈದು ಹುಡುಕಬೇಕಾಗ್ತದೆ. ಹುಡುಕಿ ನಮ್ಮ ಹುಡುಕಿ ಬೆಳೆನೆಂದರೆ ಈ ಮೂರೂ ನೆಲ ಯಾವುದು ಯಾವ ಹ್ಯಾಂಗದ ಅಂತಂದು ಹುಡುಕಿ ನಾವು ಬೆಳಿಬೇಕಪ್ಪ ಅಂದ್ರೆ ನಿನ್ನ ಕೃಪಾ ಇಲ್ಲಾರ್ದೆ ಬೆಳೆಯದನೆಂದಡೆ ಇದು ಯಾರ ವಶವೂ ಅಲ್ಲ, ಇದು ಯಾರ ವಶನೂ ಇಲ್ಲ, ಇದು ಯಾರಿಗೂ ಆಗಂಗಿಲ್ಲ. ಯಾವಾಗ ನಿನ್ನ ಕೃಪಾ ಕರುಣೆ ಇರ್ತದೆ, ನಾವು ಯಾವಾಗ ನಾವು ಅಜ್ಞಾನದಿಂದ ಜ್ಞಾನದ ಆ ನೇಗಿಲ ಹೊಡ್ಲಿಕ್ಕೆ ಚಾಲು ಮಾಡ್ತೀವಿ, ಆವಾಗ ಏನದ ಇದು ನಮ್ಗೆ ಸಾಧ್ಯ ಆಗ್ತದಂತ ಈ ವಚನದಲ್ಲಿ ಹೇಳ್ಯಾರ ಅವರು. ಸುಮ್ಮ ನಾವು ಹಾಗೆ ಕುಳಿತರೆ ಯಾವುದೂ ಏನೂ ಆಗಂಗಿಲ್ಲ. ಅದಕ್ಕೆ ಎಲ್ಲದಕ್ಕೂ ಈ ಕಾಮ ಭೀಮ ಇಚ್ಛೆ ಶಕ್ತಿ ಪ್ರಾಣ ಹಣ ಎಲ್ಲದಕ್ಕೂ ಒಡೆಯನಾದಂತಹ ಭಗವಂತನ ಕೃಪೆ ಮಾತ್ರ ಇದ್ದರೆ ಇದು ನಾವು ಕಪ್ಪು ಮಣ್ಣು ಸವಳು ಮಣ್ಣು ಈ ನಮ್ಮ ಶರೀರ ಇವೆಲ್ಲ ಎಲ್ಲನೂ ಒಂದು ಸರಿಯಾಗಿ ಹದ್ದದೊಳಗೆ ಹರಗಿ ಬಿತ್ತಿ ಅವು ಹೊಲಗಳು ಹ್ಯಾಂಗೆ ಶಿಸ್ತು ಇಟ್ಕೊಳಕ್ಕೆ ಸಾಧ್ಯದ, ಹಂಗೆ ನಮ್ಮ ಶರೀರನೂ ಕೂಡ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹೋಗಿ ಶರಣರ ಮಾತುಗಳನ್ನು ತಿಳಿದು ನಾವು ನಮ್ಮ ತಪ್ಪನ್ನು ತಿದ್ದುಕೊಂಡು ನಡೆಯುವುದರಿಂದ ಇದು ಸಾಧ್ಯ ಆಗ್ಲಿಕ್ಕೆ ಸಾಧ್ಯದ, ಇಲ್ಲಾದರೆ ಇದು ಸಾಧ್ಯ ಇಲ್ಲ ಅಂತ ಈ ವಚನದಲ್ಲಿ ಹೇಳಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.